ನಮಸ್ತೆ ರೀ ಅಕ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ರೇಖನ್ರಿ.
ಅಕ್ಕಾರ, ಯಾವ ರೀ ನಿಮ್ಮದು?
ಇಟಿಗ್ರಿ.
ಇಟಿಗೆಲ್ಲ. ನಿಮ್ಗೆ ಏನು ಸಮಸ್ಯೆ ಐತ್ರಿ?
ಎದೆ ನೋವಿಗೆ ಎದೆಯಾಗ ಒಂದು ಗಡ್ಡೆಗಿತ್ರಿ ಮನೆಯಾಗ.
ಹ್ಞೂ ರೀ.
ಅದ್ರ ಬಗ್ಗೆ ಆಸ್ಪತ್ರೆಗೆಲ್ಲ ಹಾವೇರಿ ತನಕನ ಆಸ್ಪತ್ರೆ ಹರಿಹರ ಅಲ್ಲೆಲ್ಲ ತೋರಿಸಿದ್ರಿ.
ಹ್ಞೂ ರೀ.
ಅದು ಪಾಡಾಗ್ದಿಲ್ರಿ. ತಿರ್ಗಿ ನಮ್ಮ ಮಗಳು ಆಸ್ಪತ್ರೆ ಬ್ಯಾಡ್ರಿ, ಹಿಂಗೆ ಔಷಧಿ ಹೇಳ್ತಾನ್ರಿ, ಔಷಧಿ ತಗೊಳ್ರಿ ಅಂದ್ರಿ.
ಹ್ಞೂ ರೀ. ಹ್ಞೂ ರೀ.
ಈಗ ಒಂದ್ 2 ತಿಂಗಳ ಹತ್ರ ಔಷಧಿ ತಗೊಳಕಚ್ಚಿ.
ಯಾವುದೆಲ್ಲ ತೊಗೊಳತ್ತೀರಿ? ನೋನಿ ಮತ್ತು ಅಲೋವೆರಾ ಜ್ಯೂಸ್ ಎರಡನ್ನೂ ಯೂಸ್ ಮಾಡತ್ತಿದ್ದೀರಿ.
ಇಲ್ಲ ನೋವು. ಹ್ಞೂ ರೀ. ಹ್ಞೂ ರೀ.
ಇವು ಎಷ್ಟು ತಿಂಗಳಾತ್ರಿ ಯೂಸ್ ಮಾಡತ್ತಿ?
ಈಗ 2 ತಿಂಗಳಾಕ್ ಬಂತ್ರಿ.
2 ತಿಂಗಳಾತು. ಮುಂಚೆ ಹಾಸ್ಪಿಟ್ಲಿಗೆ ತೋರಿಸ್ತಾ ಹುಷಾರಾಗಿದ್ದಿಲ್ಲ?
ಇಲ್ರಿ, ಗುಳಿಗೆ ಔಷಧಿಗೆ ಒಂದಿಷ್ಟು ನೋವು ಕಡಿಮೆ ಆಗದ್ರಿ, ಗಡ್ಡೆ ಏನು ಇದಾಕುದಿಲ್ರಿ.
ಹ್ಞೂ ರೀ.
ಹಂಗಾಯ್ದು ಇವ್ ಕುಡ್ಕೊಂತ ಬಂದ್ಮೇಲೆ ಈ ಗಡ್ಡೆ ಎಲ್ಲ ಕರಗಿದವ್ರಿ, ಹುಷಾರಾಗ್ಯಾವ.
ಹಾಂ, ಹುಷಾರಾಗಿದ್ದವು. ಈಗ ಮತ್ತೆ ಹಾಂ, ಈಗ ಮತ್ತೆ ತೊಗೊಳ್ತಿದ್ದೀರಿ ಇನ್ನೂ ಕೂಡ ಇವಾಗ?
ಈ ಎರಡದ ಅಷ್ಟ ಅದಾವನ್ರಿ. ಇನ್ನೂ ತಗಂತನ ಅದಾವನ್ರಿ.
ಹ್ಞೂ ರೀ. ಪೂರ್ತಿ ಹುಷಾರಾಗುವ ತೊಗೊಂತೀರಿ?
ಹ್ಞೂ ರೀ, ತಗಂತವಿ.
ಹ್ಞೂ ರೀ, ಸರಿ.